2024 ಶುರು ಆಗೇ ಬಿಡ್ತು ಇವತ್ತಿಂದ. ಮೊದಲನೇದಾಗಿ ಎಲ್ರಿಗೂ ಕೂಡ Happy New Year ನನ್ನ ಕಡೆಯಿಂದ. ಸೊ 2024ರಲ್ಲಿ ಯಾರ್ಯಾರು ಏನೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನೆಲ್ಲವನ್ನೂ ಕೂಡ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂತಂದರೆ ನಾವು ಕೆಲವೊಂದು ಸಲ ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಕೆಲವೊಂದು ಸಲ ನಾವು ಮಾಡಬೇಕು ಅಂದ್ಕೊಂಡಿರೋದು ಮಾಡೋಕ್ಕಾಗಲ್ಲ. ಸೊ ಹಂಗಂತಂದ್ಬಿಟ್ಟು ನಾವು ಮಾಡೋಕ್ಕೆ ಪ್ರಯತ್ನನೇ ಪಡಲಿಲ್ಲ ಅಂತಂದರೆ ಅದು ಆಗೋದೇ ಇಲ್ಲ. ಸೊ ಏನೂ ಮಾಡದೆ ಸುಮ್ಮನಿದ್ರೆ ಅದೇನೂ ಆಗೋದೇ ಇಲ್ಲ. ಸೊ ಹಾಗಾಗಿ ಆದಷ್ಟು ಪ್ರಯತ್ನ ಪಡಿ. ಸೊ ಅಂದ್ಕೊಂಡಂಗೆ ಎಲ್ಲವೂ ಕೂಡ ಪ್ರತಿ ವರ್ಷವೂ ಕೂಡ ಆಗಲ್ಲ. ಸೊ ಕೆಲವೊಂದಷ್ಟು ಟರ್ನ್ಸು ಇವೆಲ್ಲ ಬರ್ತಾ ಇರುತ್ತೆ. ಸೊ ಆದಷ್ಟು ಟ್ರೈ ಮಾಡಿ. ನಾನು ಆದಷ್ಟು ನನಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅದನ್ನು ನಾನು ಟ್ರೈ ಮಾಡೇ ಮಾಡ್ತೀನಿ. ಓಕೆ, ಸೊ ನೀವು ಕೂಡ ಟ್ರೈ ಮಾಡಿ ಏನೇನು ಮಾಡಬೇಕು ಅಂದ್ಕೊಂಡಿದ್ದೀರ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾಯಿರಿ. ಅಷ್ಟರಲ್ಲಿ ಒಂದು ಸಣ್ಣ ವಿಷಯಗಳನ್ನ ನಾನು ಹೇಳಬೇಕು. ಯಾಕೆ ಅಂತಂದರೆ ಇದು ತುಂಬ ಇಂಪಾರ್ಟೆಂಟು ಆಯಿತಾ. ಈ ವಿಡಿಯೋ ಏನೋ ಸುಮ್ಮನೆ Happy New Year, ಒಳ್ಳೇದಾಗಲಿ ಎಲ್ರಿಗೂ, ಚೆನ್ನಾಗಿರಿ, ಇದು ಎಲ್ಲರೂ ಮಾಡ್ಬೋದು, ಎಲ್ಲರೂ ಇದು ಮಾಡ್ಬೋದು. ಬಟ್ ನಾನು ನಿಮಗೆ ಸೊ ಏನೋ ಒಂದು ಮಾಡ್ತೀನಿ ಅಂತಂದರೆ ಅದರಲ್ಲಿ ಏನಾದರೂ ಒಂದು ಇರುತ್ತೆ. ಸೊ ಹಾಗಾಗಿ ಈ ವಿಡಿಯೋದಲ್ಲೂ ಕೂಡ ಕೆಲವೊಂದಷ್ಟು ವಿಷಯಗಳಿದ್ದಾವೆ ನೋಡಿ. ಮೇಯ್ನಾಗಿ ನಾನು ಹೇಳ್ಬಿಡ್ತೀನಿ, ತುಂಬ ಜನಕ್ಕೆ ನನ್ನ ಕಂಡ್ರೆ ಇಷ್ಟ ಇರ್ಬೋದು, ಕೆಲವೊಂದಷ್ಟು ಜನಕ್ಕೆ ನನ್ನ ಕಂಡ್ರೆ ಇಷ್ಟ ಇಲ್ಲದೆ ಇರ್ಬೋದು. ಯಾಕೆಂತಂದರೆ ಒಂದು ವ್ಯಕ್ತಿ ಅಂತಂದರೆ ನೀವು ಫುಲ್ 100% ಸೂಪರ್ ಅಂತ ಅನ್ನೋಕ್ಕಾಗಲ್ಲ. ಕೆಲವೊಂದಷ್ಟು ಬೇಡ ಅನ್ನೋದು ಕೂಡ ಇಷ್ಟ ಇಲ್ಲದೆ ಇರೋದು ಕೂಡ ಇರುತ್ತೆ. ಸೊ ಹಂಗಾಗಿ ಯೂಟ್ಯೂಬಲ್ಲೂ ಅಷ್ಟೇ, ನಾವು ಏನೇ ಮಾಡಿದ್ರು, ಎಷ್ಟೇ ಒಳ್ಳೊಳ್ಳೆ ಇದು ಮಾಡಿದ್ರು ಅಷ್ಟೇ, ವೀಡಿಯೋಸ್ಗಳು ಮಾಡಿದ್ರು ಅಷ್ಟೇ, ಕೆಲವರು ಸೂಪರ್ ಅಂತಂತಾರೆ, ಕೆಲವರು ಬೈತಾರೆ. ಸೊ ಇವೆಲ್ಲವೂ ಕೂಡ ಇದ್ದಿದ್ದೆ. ಹಂಗೆ ರಿಯಲ್ ಲೈಫಲ್ಲೂ ಅಷ್ಟೇ. ಸೊ ನಾವು ನಮ್ಗೆ ಒಳ್ಳೇದಾಗಬೇಕು ಅಂತ ಕೆಲವರು ಬಯಸ್ತಾ ಇರ್ತಾರೆ, ಕೆಲವರು ನಮ್ಗೆ ಕೆಟ್ಟದಾಗಬೇಕು ಅಂತ ಬಯಸ್ತಾ ಇರ್ತಾರೆ. ಎಷ್ಟೊಂದು ಜನ ಅದು ಪ್ರಾಕ್ಟಿಕಲಿ ನಾನು ನೋಡಿದ್ದೀನಿ ಆಯಿತಾ. ಸೊ ಬಯಸೋರು, ಅನ್ಕೊಳ್ಳೋರು, ಮಾಡೋರು ಏನು ಬೇಕೋ ಅದನ್ನು ಅವ್ರು ಮಾಡ್ತಾ ಇರ್ತಾರೆ ಆಯಿತಾ. ಸೊ ಅವ್ರು ಏನು ಮಾಡ್ತಾರೆ ಅದನ್ನು ಅವ್ರು ಮಾಡಲಿ ಆಯಿತಾ. ಸೊ ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ನೀವು ಅದನ್ನು ಮಾಡಿ. ಒಂದು ತುಂಬ ಸಿಂಪಲ್, ನನಗೆ ಗೊತ್ತಿರೋ ಹಂಗೆ ನಾವು ಏನು ಮಾಡ್ತೀವಿ ಅದು ನಮ್ಗೆ ವಾಪಸ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ ಆಯಿತಾ. ಸೊ ಆದಷ್ಟು ಒಳ್ಳೆಯದನ್ನೇ ಮಾಡಿ. ಸೊ ಯಾರಾದರೂ ನಿಮಗೆ ಕೆಟ್ಟದನ್ನು ಮಾಡ್ತಾವ್ರೆ ಅಂತಂದರೆ ಸೊ ಅವರು ಮಾಡ್ತಾ ಇರಲಿ, ಅದು ಅವ್ರಿಗೆ ಕೆಟ್ಟದಾಗುತ್ತೆ. ಇನ್ ಕೇಸ್ ಆಗಲಿಲ್ಲ ಅಂದರೆ ನೀವೇ ಕೆಟ್ಟದ್ದು ಮಾಡಿ ಅವಾಗ. ಓಕೆ, ಸೊ ಅದನ್ನು ಮಾಡಬೇಕು. ಸೊ ಹಾಗಾಗಿ ಪ್ರತಿ ವರ್ಷ ನಮ್ಗೆ ಒಳ್ಳೇದನ್ನು ಬಯಸೋರು ಇರ್ತಾರೆ, ಕೆಟ್ಟದನ್ನು ಬಯಸೋರು ಕೂಡ ಇರ್ತಾರೆ. ಬಯಸೋರು ಬಯಸ್ತಾ ಇರಲಿ, ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರ ಅದನ್ನು ನೀವು ಮಾಡ್ತಾಯಿರಿ. ಸೊ ಅದು ಯೂಟ್ಯೂಬಲ್ಲೇ ಆಗ್ಬೋದು, ರಿಯಲ್ ಲೈಫಲ್ಲೇ ಆಗ್ಬೋದು, ಯಾವುದರಲ್ಲಾದರೂ ಆಗ್ಬೋದು. ಸೊ ಪ್ರತಿ ಒಂದಕ್ಕೂ ಕೂಡ ಅಪ್ಲೈ ಮಾಡಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಎಲ್ರಿಗೂ ಕೂಡ Happy New Year ಕೊನೆಯದಾಗಿ ನನ್ನ ಕಡೆಯಿಂದ ಮತ್ತೆ ಇನ್ನೊಮ್ಮೆ. So thank you so much ಯಾರೆಲ್ಲ ಈ ಒಂದು ವಿಡಿಯೋ ನೋಡಿದ್ರೆ. ಸೊ ಒಳ್ಳೇದಾಗಲಿ ಎಲ್ರಿಗೂ ಗೈಸ್. ಯೂಟ್ಯೂಬ್ ಬರೋರ್ಗಂತೂ ನನ್ನ ಕಡೆಯಿಂದ all the best. So thank you. Next ವಿಡಿಯೋದಲ್ಲಿ ಸಿಗ್ತೀನಿ. Love you all.